Hi guys, welcome back to my channel. ನಾನು ಸೌಮ್ಯ. ಇದು ಗುರುವಾರ ಮತ್ತು ಶುಕ್ರವಾರ 2 ದಿನದ ವ್ಲಾಗ್ ಆಗಿರುತ್ತೆ. ಆ ಗುರುವಾರ ಟೀಚರ್ಸ್ ಡೇ ಇರೋದ್ರಿಂದ ನನ್ನ ಮಗ ಅವ್ರ ಕ್ಲಾಸ್ ಟೀಚರ್ಗೆ ಅಂತ ಗ್ರೀಟಿಂಗ್ ಕಾರ್ಡು ಮತ್ತು ಪೆನ್ನ ಗಿಫ್ಟ್ ಮಾಡ್ತೀನಿ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದಾನೆ. ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ತಿಂಡಿಗೆ ನಾನು ಖಾರ ಪೊಂಗಲ್ ಮತ್ತು ಚಟ್ನಿ ಮಾಡಿದ್ದೆ. ಅಂದರೆ ತುಂಬ ದಿನ ಆಗಿತ್ತು ನಾನು ಇದನ್ನು ಮಾಡಿ ಅಂತೇಳಿ ಮಾಡಿದ್ದೆ. ಇದಕ್ಕೆ ರೆಡ್ ಚಟ್ನಿ, ಗ್ರೀನ್ ಚಟ್ನಿ ಯಾವುದಾದ್ರೂ ಮಾಡ್ಬೋದು. ಒಬ್ಬೊಬ್ಬರು ಮೊಸರಲ್ಲಿ ತಿಂತಾರೆ. ನಿಮಗೆ ಯಾವ ಕಾಂಬಿನೇಷನ್ ಇಷ್ಟ ಅದನ್ನು ಮಾಡ್ಕೋಬೋದು. ನಾನಿಲ್ಲಿ ಗ್ರೀನ್ ಚಟ್ನಿ ಮಾಡಿದ್ದೆ ಇವತ್ತು. ತಿಂಡಿ ಎಲ್ಲ ತಿಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಆಚೆ ಹೋಗಿ ಬಂದೆ. ಅಂದರೆ ನಾಳೆ ಹಬ್ಬ ಇತ್ತಲ್ವ, ಸ್ವಲ್ಪ ಐಟಮ್ ತರೋದಿತ್ತು, ಆಚೆ ಹೋಗಿ ಬಂದಿದ್ದಾಯಿತು. ಮತ್ತು ಮಧ್ಯಾಹ್ನ ಬಂದಾಗ ಊಟಕ್ಕೆ ಅಂತೇಳಿ ಟೊಮೊಟೊ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾಳೆ ಹಬ್ಬ ಇರೋದ್ರಿಂದ ಬೇರೆ ಏನಾದರೂ ಅಡುಗೆ ಮಾಡ್ತೀವಲ್ವ, ಅದಕ್ಕೆ ಮತ್ತೆ ಸಾಂಬಾರು ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪ ಮಾಡಬೇಕು ಅಂದಾಗ ಚಟ್ನಿಗಳೇ ಜಾಸ್ತಿ ನಾನು ಮಾಡ್ಕೊಂಬಿಡೋದು. ಇಲ್ಲಿ ಟೊಮೊಟೊ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಕೂಡ ಹಾಕಿ ಫ್ರೈ ಮಾಡಿಕೊಂಡು ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಟೊಮೊಟೊ ಬೆಂದಮೇಲೆ ಅದನ್ನು ಮಿಕ್ಸಿ ಮಾಡಿಕೊಂಡ್ರೆ ಅಷ್ಟೇ ಮುಗೀತು, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕಿಂತ ರಾ ಟೊಮೊಟೊ ಇರುತ್ತಲ್ವ, ಅದರಲ್ಲಿ ಟೊಮೊಟೊ ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮನೇಲಿ ಅದು ಇರಲಿಲ್ಲ ಅಂತೇಳಿ ನಾನು ಇದೇ ಟೊಮೊಟೊಲೇ ಮಾಡ್ಕೊಂಡಿದ್ದೀನಿ. ಅದಾದರೆ ಗ್ರೀನ್ ಚಟ್ನಿ ಥರ ಬರುತ್ತೆ, ಗ್ರೀನ್ ಕಲರು, ಅದೇ ಕಾಯಿ ಟೊಮೊಟೊ ಬರುತ್ತಲ್ವ ಅದು. ಇದಕ್ಕಿಂತ ಅದು ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ರುಬ್ಬಿದ ತಕ್ಷಣ ಅದನ್ನ ಸ್ಟೋರ್ ಮಾಡಿಟ್ಕೊಂಡ್ರೆ ಯಾವಾಗಾದರೂ ಬಿಸಿ ಅನ್ನಕ್ಕೆ ಎಮರ್ಜೆನ್ಸಿ ಇದ್ದಾಗ ಕಲ್ಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಹೆಂಗೆ ಕಾಣಿಸ್ತೈತೆ ಚಿನ್ನ ಫುಲ್ಲು? ಅದೇ ಭೂತ್ ಭೂತ್ ಬಂಗಲೆ.
ಯಪ್ಪ, ಭೂತ ಭೂತ.
ಯಪ್ಪ, ಹೆಂಗೆ ಕಾಣಿಸ್ತೈತೆ ಅಲ್ವಾ?
ಎಲ್ಲರ ಮನೆಯಲ್ಲೂ ಹೊಂಟೋಗ್ಬಿಟ್ಟೈತೆ ಅಲ್ವಾ?
ಹ್ಞೂ, ಫುಲ್ ರೆಡ್.
ಬೇರೆ ಬಿಲ್ಡಿಂಗ್ ಅಲ್ಲೆಲ್ಲ ಐತೆ, ಆದ್ರೆ ಇಲ್ಲಿ ಈ ಬಿಲ್ಡಿಂಗ್ ಅಲ್ಲಿ ಮಾತ್ರ ಹೊಂಟೋಗ್ಬಿಟ್ಟೈತೆ.
ಹೌದು, ಫಸ್ಟ್ ಈ ಗೇಟ್ ಒಳಗಡೆ ಫುಲ್ಲು.
ಇದೇನೋ ಓಕೆ, ಅದೇನೋ ಓಕೆ, ಆದ್ರೆ ಇದು ನಮ್ದು ಇಲ್ಲಿ ಇದು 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 ಚೆನ್ನಾಗಿಲ್ಲ.
ಹ್ಞೂ, ಹೌದು.
ಅದ್ ನೋಡಿದ್ರೆ ಚೆನ್ನಾಗೈತೆ.
ಯಾವುದು ಯಾವುದು?
ಅಲ್ಲಿ ಅಲ್ಲಾದ್ರೆ ಏನಾದ್ರು ಲೈಟು ಅದು ಇದು ಇರುತ್ತೆ.
ಹಾಂ, ಎಲ್ಲಿ?
ಬಾಯ್ ಹೋಗೋಣ.
ಅಲ್ಲೆಲ್ಲ ಐತೆ ಲೈಟು, ಆ ಬಿಲ್ಡಿಂಗಲ್ಲಿ ಲೈಟ್.
ಇದು ನೋಡಿದ್ರಲ್ಲ, ಇದು ಅವತ್ತು ನೈಟು ನಮ್ಮ ಬಿಲ್ಡಿಂಗಲ್ಲಿ ಕರೆಂಟ್ ಇರಲಿಲ್ಲ. ಅಂದರೆ ಅಪಾರ್ಟ್ಮೆಂಟ್ ಫುಲ್ ಕರೆಂಟ್ ತೆಗ್ದಿದ್ರು ಏನೋ ಪ್ರಾಬ್ಲಮ್ ಆಗಿ. ಅದು ಸ್ವಲ್ಪ ಹೊತ್ತು ಅಂದರೆ ಒಂದು 2 ಅವರಷ್ಟು ಕರೆಂಟ್ ಇರಲಿಲ್ಲ. ಆವಾಗ ನಾವು ಕೆಳಗಡೆ ವಾಕ್ ಮಾಡೋದಕ್ಕೆ ಅಂತ ಹೋಗಿದ್ವು. ಆವಾಗ ನೋಡಿದ್ದು ಬಿಲ್ಡಿಂಗ್ ಫುಲ್ ಒಳ್ಳೆ ಭೂತ್ ಬಂಗ್ಲೆ ಥರ ಕಾಣಿಸ್ತಾ ಇತ್ತು. ಅಷ್ಟೇ ಅವತ್ತು ಗುರುವಾರದ್ದು. ನೆಕ್ಸ್ಟ್ ಡೇ ಇದು ಶುಕ್ರವಾರ, ಗೌರಿ ಹಬ್ಬ ಇತ್ತಲ್ಲ ಆವತ್ತು. ನನ್ನ ಮಗ ನೋಡಿ ಬೆಳಿಗ್ಗೆ ಎದ್ದು ತಿಂಡಿ ತಿಂದಾದಮೇಲೆ ಬೆಳಿಗ್ಗೆನೇ ಡ್ರಾಯಿಂಗ್ ಹಿಡ್ಕೊಂಡು ಕೂತಿದ್ದಾನೆ. ಅಂದರೆ ಇವಂದು ಒಂದು ಹ್ಯಾಬಿಟ್ ಏನಂದರೆ, ಸ್ಪೆಷಲ್ ಡೇ ಏನಾದರೂ ಬಂದರೆ ಅದ್ರದ್ದು ಡ್ರಾಯಿಂಗ್ ಮಾಡೋದು, ಈ ಥರ ಕಲರ್ ಮಾಡೋದು, ಈ ಥರ ಒಂದು ಹ್ಯಾಬಿಟು. ಇವಾಗ ಟೀಚರ್ಸ್ ಡೇ ಏನಾದ್ರು ಬಂದರೆ ಗ್ರೀಟಿಂಗ್ ಕಾರ್ಡ್ ಮಾಡ್ತಾರಲ್ವ, ಅದು ಪ್ರಾಕ್ಟೀಸ್ ಅದು ಮುಗಿಯೋವರೆಗೂ ಆ ತಿಂಗಳು ಪೂರ್ತಿ ಇಲ್ಲ ಒಂದು ವಾರ ಪೂರ್ತಿ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾನೆ. ಇವಾಗ ಹಬ್ಬ ಬಂತಲ್ವ, ಅದಕ್ಕೆ ಗಣೇಶ ಅದು ಮಾಡ್ತಿದ್ದಾನೆ.
ಗೋಡೆಲೆಲ್ಲ ವಾಲ್ ಹ್ಯಾಂಗಿಂಗ್ ಹಾಕಿದ್ದಾನಲ್ಲ, ಅದು ಅಷ್ಟೇ ಸ್ಕೂಲ್ದು ಆ್ಯಕ್ಟಿವಿಟಿ. ಅದು ಸ್ಕೂಲಲ್ಲಿ ಕಾಂಪಿಟೇಷನ್ ಇತ್ತು ವಾಲ್ ಹ್ಯಾಂಗಿಂಗ್ ಮೇಕಿಂಗ್ ಅಂತ. ಅದನ್ನು ಅಲ್ಲಿ ಮಾಡಿ ಮತ್ತು ಮನೇಲಿ ಬಂದು ಟ್ರೈ ಮಾಡಿ ಅದನ್ನು ಅವನು ಗೋಡೆಗೆ ಹಾಕಿರೋದು. ಇದೇ ಥರ ಅವನು ಏನಾದರೂ ಸ್ಪೆಷಲ್ ಡೇ ಇದ್ದರೆ ಅದನ್ನು ಟ್ರೈ ಮಾಡಬೇಕು. ಅಂದರೆ ಪರ್ಫೆಕ್ಟಾಗೇ ಮಾಡ್ತಾನೆ ಅಂತಲ್ಲ, ಅವ್ನಿಗೆ ಹೇಗೆ ಬರುತ್ತೋ ಹಾಗೆ ಏನಾದರೂ ಟ್ರೈ ಮಾಡಬೇಕು ಅವನು ಅಷ್ಟೇ. ಆ ಥರ ಟ್ರೈ ಮಾಡ್ತಾ ಇರ್ತಾನೆ. ಇದು ಚಿಕ್ಕ ವಯಸ್ಸಿಂದನೂ ಈ ಹ್ಯಾಬಿಟ್ ಹಂಗೆ ಬಂದ್ಬಿಟ್ಟಿದೆ ಅವನಿಗೆ. ಅದು ಯಾಕೆ ಅಂತಲೇ ಗೊತ್ತಾಗಿಲ್ಲ ನನಗೂ. ಇನ್ನೂ ಒಂದೇನು ಗೊತ್ತಾ, ಅವನು ಮನೇಲಿ ಯಾರ ಜೊತೆ ಆದರೂ ಮುನ್ಸ್ಕೊಂಡ್ರೆ ಇಲ್ಲ ಬೇಜಾರು ಮಾಡಿಕೊಂಡ್ರೆ ಒಂದು ಅಂದರೆ ಬೇಗ ಕಾಂಪ್ರಮೈಸ್ ಆಗ್ಬಿಡ್ತಾನೆ, ಮರ್ತ್ಬಿಡ್ತಾನೆ. ಬಟ್ ಅದ್ರ ಮಧ್ಯದಲ್ಲಿ ಏನು ಮಾಡ್ತಾನೆ ಅಂದರೆ ಎಲ್ಲರಿಗೂ ಲೆಟ್ರ್ ಬರೀತಾನೆ. ಈಗ ನನ್ನ ಜೊತೆ ಮುನ್ಸ್ಕೊಂಡ್ರೆ ಅವ್ನು ಲೆಟ್ರಲ್ಲಿ ಬರ್ದಿಕ್ಕಿರ್ತಾನೆ, you don't talk with me ಈ ಥರ. ಯಾರ ಜೊತೆ ಮುನ್ಸ್ಕೊಂಡಿರ್ತಾನೆ ಇಲ್ಲ ಯಾರ್ಯಾರು ಅವನಿಗೆ ಬೇಜಾರು ಮಾಡಿರ್ತಾರೆ ಅವ್ರಿಗೆ ಲೆಟರ್ ಬರೀತಾನೆ. ಅಂದರೆ ನನ್ನನ್ನು ಮಾತಾಡಿಸ್ಬೇಡ್ರಿ, ನನಗೆ ನೀವು ಬೇಜಾರು ಮಾಡಿದ್ದೀರಾ ಈ ಥರ, ಅಂದರೆ ಇಂಗ್ಲೀಷಲ್ಲೇ ಬರೀತಾನೆ. ಅದು ನಮಗೆ ಅದರಿಂದ ಒಂದು ಬೆನಿಫಿಟ್ ಏನಂತಂದರೆ, ಅದು ಅವನೇ ಓನಾಗಿ ಬರೆಯೋದಲ್ವಾ, ಆ ಸ್ಪೆಲ್ ಆಗಿರ್ಬೋದು, ಈಗ ಸ್ಪೆಲ್ಲಿಂಗ್ ಎಲ್ಲ ಅವನೇ ಒಂದು ಏನೋ ಬರೀತಾನೆ, ನಾವು ಓದ್ತೀವಿ. ಅವಾಗ ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಹೇಳ್ಕೊಡ್ತೀನಿ, ಇಲ್ಲಿ ನೋಡಿ ಬರ್ದಿದ್ಯಾ ಕರೆಕ್ಟು, ಆದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ ಅಂತ ಅದನ್ನು ಕಲ್ತ್ಕೋತಾನೆ. ಬಟ್ ಹಂಗೆ ಬರೆದು ಬರ್ದಿನೇ ಸ್ವಲ್ಪ ಇಂಗ್ಲೀಷಲ್ಲೇ ಬರೆಯೋದ್ರಿಂದ ಪ್ರಾಕ್ಟೀಸ್ ಆಗ್ತಾನೆ ಅಂತಲೇ ಹೇಳ್ಬೋದು. ಇವಾಗ ಈ ವರ್ಷ ಹೋದ ವರ್ಷದಿಂದ ಕನ್ನಡ ಇರೋದ್ರಿಂದ ಕನ್ನಡ ಇವಾಗ ಪ್ರಾಕ್ಟೀಸ್ ಆಗ್ತೈತೆ. ಇಂಗ್ಲೀಷಲ್ಲಿ ಮಾತ್ರ ಅಂದರೆ ಅವನೇ ಓನಾಗಿ ಸೆಂಟೆನ್ಸ್ ಬರಿತಾ ಇದ್ದ, ಅಂದರೆ ಅದು ಕಲ್ತಂಗೆ ಆಗುತ್ತಲ್ವ, ಅದೇ ಖುಷಿ ಇತ್ತು. ಇವಾಗ ಕನ್ನಡ ಪ್ರಾಕ್ಟೀಸ್ ಮಾಡ್ತಾವನಲ್ಲ, ಅವನಿಗೆ ಖುಷಿ, ಕನ್ನಡ ಕಲ್ತು ನಾನೇ ಬರಿತಾ ಇದ್ದೀನಿ ಅಂತ ತೋರಿಸ್ತಾನೆ ಬಂದು, ನಾನು ಬರ್ದಿರೋದು ಸರಿನಾ ಅಂತ. ಆ ಥರ ಇವಾಗ ಕನ್ನಡದಲ್ಲಿ ಶುರು ಮಾಡಿದ್ದಾನೆ. ಕನ್ನಡ ಇಂಗ್ಲೀಷ್ ಎಲ್ಲದರಲ್ಲೂ ಬರೀತಾ ಇದ್ದಾನೆ. ಆದರೆ ಮಿಸ್ಟೇಕ್ ಮಾಡ್ತಾನೆ, ಕನ್ನಡ ಇವಾಗ ಕಲಿತಿದ್ದಾನಲ್ಲ, ತಪ್ಪು ತಪ್ಪು ಮಾಡ್ತಾನೆ. ಬಟ್ ಅವನೇ ಓನಾಗಿ ಸೆಂಟೆನ್ಸ್ ಬರೀತಾವನೆ, ಅದೇ ಖುಷಿ ಇದೆ.
ಯಾರಂತಾರೆ, ನಿನ್ನೆ ಬಂದ್ವಲ್ಲ ಇದು ಈ ಕಡೆ ಈ ಕಡೆ.
ಹಾಂ, ಈ ಕಡೆ. ಹಾಂ, ನಾಯಿ ಐತೆ ಈಗ ಆ ಕಡೆ.
ಹಾಂ
ಹಾಂ,
ಕಿರ್ಚುತ್ತಲ್ಲ ಆ ಕಡೆ ಹೊಸ್ದಾಗಿ ಇದು ಗಣೇಶ ಕೂರ್ಸೋರೆ, ಆವಾಗಲೇ ನೋಡಿದೆ.
ನೋಡ್ದ ನೀನು? ಹೌದಾ?
ಹೋಗ್ಲಾ ಅಲ್ಲಿಗೆ?
ಹಾಂ, ಒಬ್ಬನೇ ಹಂಗೆಲ್ಲ ಹೋಗ್ಬಾರ್ದಮ್ಮ. ತುಷಾರ್ ಬರಲಿ, ಆಮೇಲೆ ನೋಡೋಣ, ಕರ್ಕೊಂಡು ಹೋಗ್ತೀನಿ.
ತುಷಾರ್ ಇವತ್ತು ಬಂದಿಲ್ಲ, ಊರಿಗೆ ಹೋಗೋಣ ಎಲ್ಗೋ.
ಬರ್ತಾನೆ, ಬಂದಾಗ ಹೋಗುವಂತೆ. ಒಬ್ಬನೇ ಹೋಗ್ಬಾರ್ದು.
ಆಯ್ತು ಬಾಯ್.
ಯಾವ ಡೇ ಅಮ್ಮ ಇವತ್ತು?
ಇದು ಗೌರಿಗೆ.
ಗೌರಿ ಡೇ. ಏನು ಅಂದಲ್ಲ ಆವಾಗಲೇ, ಇವತ್ತು ಗೌರಿ ಹಬ್ಬ ಅಲ್ವಾ?
ಹಾಂ,
ನೀನೇನು ಅಂದಿದ್ದು? ನೀನೇನು ಅಂದಲ್ಲ?
ಈಗ ಗೌರಿ ಹಬ್ಬ ಅಲ್ವಾ?
ಹ್ಞೂ ಹ್ಞೂ
ಗಣೇಶ ಗೌರಿ ಹಬ್ಬ ಆಗಿದ್ರೆ ಗಣೇಶ ಇರುತ್ತೆ.
ಹ್ಞೂ ಹಾಂ ಹಾಂ.
ಹಾಂ, ಗಣೇಶ ಇದು ಅಂದರೆ ಗಣೇಶಂಗೆ ಮದರ್ಸ್ ಡೇ, ನಮಗೆ ಗೌರಿ ಡೇ, ಗೌರಿ ಹಬ್ಬ.
ಯಾಕೆ? ನಮಗೆ ಗೌರಿ ಹಬ್ಬ, ಗಣೇಶಂಗೆ
ಅದಕ್ಕೆ ಗಣೇಶನಿಗೆ ಇದು ಮದರ್ಸ್ ಡೇ.
ಹೆಂಗೆ?
ಹೆಂಗಂದರೆ ಈಗ ಅವ್ರ ಬರ್ಡೇ ಇರುತ್ತೆ ಅವ್ರದ್ದು.
ಯಾರು ಬರ್ಡೇ? ಹೆಂಗೆ?
ಗೌರಿ ಅಂದರೆ ಗಣೇಶ ಅವರ ಅಮ್ಮ, ಅದಕ್ಕೆ ಮದರ್ಸ್ ಡೇ.
ಹಾಂ, ಇವತ್ತು ಗೌರಿ ಹಬ್ಬ ಅಲ್ವಾ, ಅದಕ್ಕೆ.
ಗಣೇಶಂಗೆ ಮದರ್ಸ್ ಡೇ, ನಮಗೆಲ್ಲ ಗೌರಿ ಹಬ್ಬ.
ಹಾಂ. ಹ್ಞೂ ಹ್ಞೂ. ಯಾರು ಹೇಳಿದ್ದು ಹಿಂಗಂತ?
ನಾನೇ ಒಣಗ್ತೀನಿ.
ಓನಾಗಿ ಥಿಂಕ್ ಮಾಡ್ದ? ಸಾರಿ, ನಮ್ಗೆ ಗೊತ್ತೇ ಇರಲಿಲ್ಲ ಅಲ್ವಾ?
ಇವಾಗ.
ಅದಕ್ಕೆ ಗಣೇಶಂಗೆ ಇವಾಗ ಮದರ್ಸ್ ಡೇನಾ ಇವತ್ತು?
ಹ್ಞೂ.
ಒಂದು ಗಣೇಶ ಹಬ್ಬ ಯಾವಾಗ?
Children's day.
ಹೆಂಗೆ ಹೆಂಗೆ?
ಅವ್ರ ಅಮ್ಮ ಅವರಪ್ಪ ವಿಶ್ ಮಾಡಬೇಕು ಚಿಲ್ಡ್ರನ್ಸ್ ಡೇ.
ಗಣೇಶಂಗೆ.
ಹ್ಞೂ.
ಓ, ನಾಳೆ ಗಣೇಶಂಗೆ ಗಣೇಶ ಹಬ್ಬ, ಅದರಿಂದ ಶಿವ ಪಾರ್ವತಿ ಗಣೇಶಂಗೆ ವಿಶ್ ಮಾಡಬೇಕು.
ಚಿಲ್ಡ್ರನ್ಸ್ ಡೇ, ಚಿಲ್ಡ್ರನ್ಸ್ ಡೇ ಅಲ್ವಾ?
ಹಾಂ,
ಹಂಗೆ ಗಣೇಶಂಗೆ ಚಿಲ್ಡ್ರನ್ಸ್ ಡೇ.
ಇದೊಂಥರ ಡಿಫ್ರೆಂಟ್ ಹಬ್ಬನೇ ಚೇಂಜ್ ಮಾಡ್ಬಿಟ್ಟೆ ಅಲ್ವಾ ನೀನು? ಗೌರಿ ಹಬ್ಬ ಏನಾಯಿತು ನಿನಗೆ ಮದರ್ಸ್ ಡೇ?
ಅವ್ರಿಗೆ ಇದು ಶಿವ ಮತ್ತು ಇದು ಅವರಿಗೆಲ್ಲ ಇದು ಗಣೇಶ ಚಿಲ್ಡ್ರನ್ಸ್ ಡೇ.
ಹ್ಞೂ ಹ್ಞೂ, ನಾಳೆ ಚಿಲ್ಡ್ರನ್ಸ್ ಡೇ.
ಹ್ಞೂ. ಏ ನಮಗೆಲ್ಲ.
ಶಿವ ನಿನಗಲ್ಲ, ಶಿವಾಗೆ, ಚಾಮಿಗೆ ಚಿಲ್ಡ್ರನ್ಸ್ ಡೇ.
ಹ್ಞೂ ಹ್ಞೂ
ಇವತ್ತು ಗಣೇಶನಿಗೆ ಮದರ್ಸ್ ಡೇ.
ಹ್ಞೂ
ಹಬ್ಬ ಒಟ್ಟಿನಲ್ಲಿ ನೇಮ್ ಚೇಂಜ್ ಮಾಡ್ಬೇಕು ಇವಾಗ ನಾವು ಕ್ಯಾಲೆಂಡ್ರಲ್ಲಿ.
ಹ್ಞೂ ಹ್ಞೂ.
ಮತ್ತು ಬಟ್ ನೀನು ಅಂದ್ಕೊಂಡಿರೋದು.
ಅವ್ರಿಗೆ ಶಿವ ಪಾರ್ವತಿ ಆ ಥರ ಅವ್ರಿಗೆ ದೇವ್ರಿರಲ್ವಾ?
ಹಾಂ, ಓಕೆ ಓಕೆ. ಬಟ್ ನಾವು ಅಂದ್ಕೊಂಡ್ರೆ ತಪ್ಪ ಹಂಗಾದ್ರೆ ಗಣೇಶ ಹಬ್ಬ?
ಹ್ಞೂ ಹ್ಞೂ. ನಾವು ಅನ್ಕೊಂಡಿರೋದು ಸರಿ.
ಹಾಂ.
ಏ ಅಮ್ಮ, ನಮ್ಮ ಭೂಮಿಲೇ ಬೇರೆ, ಅವ್ರ ಭೂಮಿಲೇ ಬೇರೆ.
ಓ, ಅವ್ರದ್ದು ಶಿವ ಅವ್ರು ಇರೋದು ಬೇರೆ ಭೂಮಿನಾ?
ಬೇಕು.
ಮತ್ತೆ
ಅವರು ಅವ್ರ ಇದು ಶಿವ.
ಹ್ಞೂ ಹೇಳು, ಪರವಾಗಿಲ್ಲ.
ಕೇಳಿದ್ರಲ್ಲ, ಇದು ಇವಂದೇ ಆದಂಥ ಸ್ಟೋರಿ ಇದು. ಇದೇ ಥರ ಎಲ್ಲ ವಿಷಯದಲ್ಲೂ ಇವಂದೇ ಸ್ಟೋರಿ ಇರುತ್ತೆ. ಅದರಲ್ಲೂ ಇವತ್ತಂತೂ ಡೇ ಫುಲ್ ಮಾತಾಡೋನೆ. ರೀಸನ್ ಏನಂದರೆ ಅವ್ನಿಗೆ ಹುಷಾರಿಲ್ಲ. ಅವನ ಫೇಸ್ ನೋಡಿದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಆವತ್ತೇ ಅವನಿಗೆ ಜ್ವರ ಕೆಮ್ಮೆಲ್ಲ ಇತ್ತು. ಆದ್ದರಿಂದ ಅಂದರೆ ಸ್ವಲ್ಪ ಜಾಸ್ತಿ ಹುಷಾರಿಲ್ಲದಾಗ ಸ್ವಲ್ಪ ಜಾಸ್ತಿನೇ ಮಾತಾಡ್ತಾನೆ. ನೋಡಿ, ಇವಾಗ ಮನೆ ಕೆಲಸ ಎಲ್ಲ ಮುಗೀತು. ತಿಂಡಿ ಆದಮೇಲೆ ಅದೇ ಅವನ ಜೊತೆ ಆಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಇಬ್ಬರು ರೆಡಿ ಆದವು.
ಇವತ್ತು ಯಾವ ಹಬ್ಬ ವಿಶ್ ಮಾಡಲ್ವಾ?
ಇವತ್ತು ಗೌರಿ ಹಬ್ಬ ಅಲ್ವಾ, ಇವಾಗ ರೆಡಿ ಆಯಿತು.
ಹ್ಯಾಪಿ ಗೌರಿ ಫೆಸ್ಟಿವಲ್.
12 ಗಂಟೆ ಆಯಿತು ನಾವು ರೆಡಿ ಆಗೋ ಅಷ್ಟರಲ್ಲಿ.
Thank you. ಗೊತ್ತೇನು ಹೇಳು.
ಗೌರಿ ಹಬ್ಬ ಐತಲ್ಲ, ಅದಕ್ಕೆ ಗಣೇಶ ಕೊಟ್ಟೆ.
ಗೌರಿ ಹಬ್ಬಕ್ಕೆ ಗಣೇಶ ಕೊಟ್ಟರು. ಯಾವತ್ತು ಇದ್ದಿದ್ದು ನಿಂದು?
ಹಾಂ,
ನಿಂದು ಇದ್ದಿದ್ದು ಯಾವತ್ತು?
ನಂದ
ಹ್ಞೂ, ಅಂದರೆ ಇದು ಬರೋದು ಇದ್ದಿದ್ದು ಯಾವತ್ತು?
8 ಆಗಿತ್ತು, ಇವತ್ತು 6ಗೆ ಬಂದೈತಿ. 8.
ಹ್ಞೂ, 8ಕ್ಕೆ ಬರೋದಿತ್ತು, 6ಗೆ ಬಂದ್ಬಿಟ್ಟೈತೆ ಅಲ್ಲ?
ಹ್ಞೂ, ಬೇಗ ಬಂದ್ಬಿಟ್ಟೈತೆ ಜಾಮಿಟ್ರಿ ಬಾಕ್ಸ್.
ಹೆಂಗೆ ಬೇಗ ಬಂದಿರೋದು? 8 ಬರಬೇಕಿತ್ತಲ್ವ? ಡೇಟ್ ಇದ್ದಿದ್ದು 8ಗೆ ಅಲ್ವಾ?
ಇವತ್ತು ಗೌರಿ ಹಬ್ಬ ಅಲ್ವಾ?
ಹಾಂ
ಇದು ಅದಕ್ಕೆ ಗಣೇಶ ಸಾಂಗ್ ಹಾಕಿದೀವಲ್ಲ, ಗಣೇಶ ಕೊಟ್ಟಿರೋದು.
ಹಾಂ. ಓ, ನೀನು ಗಣೇಶ ಸಾಂಗ್ ನೋಡ್ತಿದ್ಯಾ ಅಂತಲೇ ನಿಂದು ಬೇಗ ಡೆಲಿವರಿ ಬಂದೈತಾ?
ಹ್ಞೂ
ಹಾಂ ಹಾಂ. ಓಪನ್ ಮಾಡ್ತೀಯಾ?
ಹ್ಞೂ. ಬೇಗ ಚಾಕು ಕೊಡು, ಬೇಗ ಬೇಗ ಬೇಗ.
ಚಾಕು ಅಲ್ಲ, ಹ್ಞೂ, ನಾನು ಓಪನ್ ಮಾಡ್ಕೊಡ್ತೀನಿ ಕೊಡು.
ಕತ್ರಿ ಕೊಡು, ಬೇಗ ಬೇಗ.
ನೋಡಿದ್ರಲ್ಲ, ಇದೇನು ಗೊತ್ತಾ, ಹಬ್ಬದ ದಿನ ಅವ್ನಿಗೆ ಏನೇ ಕೊಡ್ಸೋದಾಗಿರ್ಬೋದು ಅಥವಾ ಯಾರಾದರೂ ಏನಾದರೂ ಅವ್ನಿಗೆ ಅಂದರೆ ಅವ್ನಿಗೆ ಇಷ್ಟ ಆಗೋ ಥರ ಮಾತಾಡೋದಾಗಿರ್ಬೋದು, ಇದೆಲ್ಲ ಅವ್ನಿಗೆ ಖುಷಿ. ಅಂದರೆ ಇದು ನನಗೆ ದೇವರೇ ಗಿಫ್ಟ್ ಕೊಟ್ಟಿರೋದು, ದೇವ್ರ ಕಡೆಯಿಂದ ಆಗಿರೋದು, ಆ ಥರ ಇಷ್ಟ ಆಗುತ್ತೆ ಅವನಿಗೆ. ಜಾಮೆಟ್ರಿ ಬಾಕ್ಸು 2 ಡೇಸ್ ಲೇಟಾಗಿ ಬರಬೇಕಿತ್ತು, ಆ ಹಬ್ಬದ ದಿನವೇ ಬಂದಿದ್ದಕ್ಕೆ ಫುಲ್ ಖುಷಿ ಆಗ್ಬಿಟ್ಟ.
ಗಣೇಶನ ಹಬ್ಬ ಅಲ್ವಾ, ಅದಕ್ಕೇ ನನಗೆ ದೇವರೇ ಗಿಫ್ಟ್ ಕೊಟ್ಟಿರೋದು, ಬೇಗ ಬರೋ ಥರ ಮಾಡಿರೋದು ದೇವರೇನೆ ಅನ್ನೋ ಥರ ಪಾಪ ಖುಷಿಯಾಗಿದ್ದ. ಎಲ್ಲ ಮುಗೀತು. ಈವ್ನಿಂಗು ಅವ್ನಿಗೆ ಬಟ್ಟೆ ತಗೊಟ್ಟಿರ್ಲಿಲ್ಲ ನಾನು ಹಬ್ಬಕ್ಕೆ, ಅಂದರೆ ಜ್ವರ ಬೇರೆ ಬಂದ್ಬಿಡ್ತಲ್ಲ ಹಬ್ಬದ ಹಿಂದಿನ ದಿನವೇ, ಅದಕ್ಕೆ ಮನಸ್ಸೇ ಆಗಲಿಲ್ಲ. ನಾವು ಬಟ್ಟೆ ತೊಗೊಳಕ್ಕಾಗಿರ್ಬೋದು, ಅವ್ನಿಗಾಗಿರ್ಬೋದು, ಆಮೇಲೆ ಮನೇಲಿ ಅಡುಗೆನೂ ಅಷ್ಟೇ, ಏನೇನೋ ಪ್ಲ್ಯಾನ್ ಇತ್ತು. ಒಟ್ಟಲ್ಲಿ ಹಬ್ಬದ ದಿನ ಫುಲ್ ಎಲ್ಲ ಕ್ಯಾನ್ಸಲ್ ಆಯಿತು ಬಿಡಿ, ಇವ್ನಿಗೆ ಹುಷಾರು ಇದ್ದಿರ್ಲಿಲ್ವಲ್ಲ ಅದಕ್ಕೇ. ಫೈನಲಿ ಹುಷಾರಿಲ್ಲ ಅಂದ್ಬಿಟ್ಟು ಬಟ್ಟೆ ಕ್ಯಾನ್ಸಲ್ ಮಾಡೋದು ಬೇಡ ಅನ್ನಿಸ್ತು. ಸಂಜೆ ಯೋಚನೆ ಮಾಡಿ ಜುಡಿಯೋಗೆ ಹೋದೆ, ಅವ್ನ ಜೊತೆ ತಂದುಬಿಡೋಣ ಅಂತ. ಅಲ್ಲಿ ನೈಟ್ ವೇರ್ ಚೆನ್ನಾಗಿತ್ತು ಡ್ರೆಸ್ಸು, ನೈಟ್ ವೇರ್ ಎಲ್ಲ, ಪ್ಯಾಂಟ್ ಎಲ್ಲ ಕಲೆಕ್ಷನ್ ಚೆನ್ನಾಗಿತ್ತು. ಬಟ್ ಇವನಿಗೆ ಫೆಸ್ಟಿವಲ್ಗೆ ಫಂಕ್ಷನ್ಗೆ ಹಾಕೋ ಥರ ಯಾವುದೂ ಅಷ್ಟು ಚೆನ್ನಾಗಿರಲಿಲ್ಲ. ಆಮೇಲೆ ಬೇರೆ ಶಾಪ್ಗೆ ಹೋಗಿ ತಗೊಂಡು ಬಂದೆ ಅವನ ಜೊತೆ. ಇಷ್ಟೇ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಮತ್ತು ಮನೆಗೆ ಬಂದು ಮೆಹಂದಿ ವರಲಕ್ಷ್ಮಿ ಹಬ್ಬಕ್ಕೆ ತಂದು ಹಾಕ್ಕೊಂಡಿರಲಿಲ್ಲ, ಹಾಗೆ ಇಟ್ಟಿದ್ವು, ಅದನ್ನು ಹಾಕ್ಕೊಂಡೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಹಬ್ಬದ ವೀಡಿಯೋ ಇದೆ, ಕಂಟಿನ್ಯೂ ಆಗುತ್ತೆ. ಇದು ಶುಕ್ರವಾರ ನೈಟು ಮೆಹಂದಿ ಇತ್ತೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದೇ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you friends, bye, take care.